Hi friends, welcome to my channel. Chikki ಮಾಡೋದು ಯಾವ ಥರ ಅಂತ ನೋಡೋಣ. ಇಲ್ಲಿ ನಾನು ಒಂದು ಕಪ್ಪಷ್ಟು ಕಡಲೆ ಬೀಜ ತಗೊಂಡಿದ್ದೀನಿ, ಅರ್ಧ ಕಪ್ಪಷ್ಟು ಕಡಲೆ ಪಪ್ಪು ತಗೊಂಡಿದ್ದೀನಿ, ಹುರ್ಗಡ್ಲೆ, ಮತ್ತು ಮೂರರಿಂದ ನಾಲ್ಕು ಸ್ಪೂನಷ್ಟು ಕಪ್ಪು ಎಳ್ಳು ತಗೊಂಡಿದ್ದೀನಿ. ನೀವು ಬೇಕಾದರೆ ಬಿಳಿ ಎಳ್ಳು ತಗೊಳ್ಳಿ. ಮತ್ತು ಒಂದೂವರೆ ಕಪ್ಪಷ್ಟು ಬೆಲ್ಲ ತಗೊಂಡಿದ್ದೀನಿ, ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಮಾಡೋದು ಯಾವ ಥರ ಅಂತ ನೋಡೋಣ. ಈಗ ಗ್ಯಾಸ್ ಹಚ್ಕೊಂಡು ಒಂದು ಫ್ಯಾನ್ ಇಕ್ಕೊಳ್ಳೋಣ. ಅದು ಬಿಸಿ ಆದಮೇಲೆ ಕಡಲೆ ಬೀಜ ಹಾಕ್ಕೊಂಡು ಹುರ್ಕೊಳ್ಳೋಣ. ಕಡಲೆ ಬೀಜ ಹಾಕಿದ್ದೀನಿ. ಈಗ ಕಡಿಮೆ ಊರಿನಲ್ಲೇ ಹುರಿಬೇಕು, ಇದು ಕಪ್ಪಗೆ ಮಾಡಬಾರ್ದು, ನೀಟಾಗಿ ಹುರ್ಕೋಬೇಕು. ಸಿಪ್ಪೆ ಬಿಡೋ ತನಕ ಹುರ್ಕೋಬೇಕು. ನೋಡಿ ಯಾವ ಥರ ಹುರಿತಾ ಇದ್ದೀನಿ ಅಂತ, ನೀವು ಅದೇ ಥರ ಹುರ್ಕೊಳ್ಳಿ. ನೋಡಿ ಈ ಥರ ಸಿಪ್ಪೆ ಬರಬೇಕು. ಆ ಥರ ಹುರ್ಕೊಂಡಿದ್ದಾದಮೇಲೆ ನಾವು ಇದನ್ನು ತೆಗೆದು ಒಂದು ಪ್ಲೇಟಿಗೆ ಹಾಕ್ಕೊಳ್ಳೋಣ. ಈಗ ನೋಡಿ ಇದಾಗಿದೆ. ಈಗ ಒಂದು ಪ್ಲೇಟಲ್ಲಿ ಹಾಕ್ಕೊಂಡು ತಣ್ಣಗಾಗೋಕ್ಕೆ ಬಿಡೋಣ. ಈಗ ಇದು ತಣ್ಣಗಾಗ್ತಾ ಇರಲಿ. ಇವಾಗ ಅದೇ ಪ್ಯಾನಲ್ಲಿ ಎಳ್ಳು ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳೋಣ. ಅದು ಸ್ವಲ್ಪ ಚಿಟಪಟ ಅನ್ನೋ ತನಕ, ಒಳ್ಳೆ ಘಮ ಬರೋ ತನಕ ಹುರ್ಕೊಳ್ಳೋಣ. ಇದನ್ನು ತೆಗೆದು ಈಗ ಒಂದು ಪ್ಲೇಟಲ್ಲಿ ಹಾಕ್ಕೊಳ್ಳೋಣ. ಗ್ಯಾಸ್ ಆಫ್ ಮಾಡಿಕೊಂಡು ಈಗ ಆಗಿದೆ ನೋಡಿ ಇದು. ಇದನ್ನು ತೆಗೆದು ನಾವು ಒಂದು ಪ್ಲೇಟಲ್ಲಿ ಹಾಕ್ಕೊತಾ ಇದ್ದೀವಿ. ಈಗ ಕಡಲೆ ಬೀಜ ಸಿಪ್ಪೆ ತೆಗೆದು ಬರೋಣ ನೀಟಾಗಿ. ನೋಡಿ ಈ ಥರ ಸಿಪ್ಪೆ ತೆಗೆದು ನೀಟಾಗಿ ಪೀಸ್ ಮಾಡ್ಕೊಂಡು ಬರಬೇಕು. ಈಗ ಅದೇ ಫ್ಯಾನ್ ಇಟ್ಕೊಂಡು ನೋಡಿ, ಅದೇ ಫ್ಯಾನ್ ಇಟ್ಕೊಂಡಿದ್ದೀನಿ. ಈಗ ಬೆಲ್ಲ ಹಾಕಿ ಕರಗಿಸ್ಬೇಕು. ಒಂದೂವರೆ ಕಪ್ಪಷ್ಟು ನಾನು ಬೆಲ್ಲ ತಗೊಂಡಿದ್ದೀನಿ ಇಲ್ಲಿ. ಆ ಬೆಲ್ಲ ಇಲ್ಲ ಹಾಕ್ಕೊಂಡು ಒಂದು ಸ್ವಲ್ಪ ನೀರು, ಸ್ವಲ್ಪನೇ ಸ್ವಲ್ಪ ಹಾಕ್ಕೋಬೇಕು. ಅದನ್ನು ಹಾಕ್ಕೊಂಡು ಕರಗಿಸ್ಬೇಕು. ಬೆಲ್ಲ ಚೆನ್ನಾಗಿ ಕರಗಬೇಕು. ತುಂಬ ಟೇಸ್ಟಿಯಾಗಿರುತ್ತೆ. ಈ ಥರ ಮಾಡ್ಕೊಂಡು ತಿನ್ನಿ, ಹೆಲ್ದಿ ಮಕ್ಕಳು ಕೊಡೋದ್ರಿಂದ ತುಂಬ ಒಳ್ಳೆಯದು. ರಕ್ತಹೀನತೆ ಏನೂ ಬರಲ್ಲ, ತುಂಬಾ ಒಳ್ಳೆಯದು ಮಕ್ಕಳಿಗೆ ಕೊಡೋದ್ರಿಂದ. ತುಂಬ ಶಕ್ತಿನೂ ಬರುತ್ತೆ ಇದರಿಂದ. ಕಡಲೆ ಬೀಜ ಮತ್ತು ಎಳ್ಳು ಮತ್ತು ಪುಟಾಣಿ ಎಲ್ಲ ಸೇರೋದ್ರಿಂದ ತುಂಬಾ ಒಳ್ಳೆಯದು ಮಕ್ಕಳಿಗೆ ಬೆಲ್ಲ. ನೋಡಿ ಈ ಥರ ಬೆಲ್ಲ ಕರಗಿಸ್ಕೊಂಡು ಪಾಕ ಬರಬೇಕಿದು. ಇದು ನಾವು ಕಜ್ಜಾಯ ಎಲ್ಲ ಮಾಡಬೇಕಾದ್ರೆ ಪಾಕ ಬರುತ್ತಲ್ವ, ಅದೇ ಥರ ಪಾಕ ಬರಬೇಕು ಇದನ್ನು. ಅಲ್ಲಿ ತನಕನೂ ಕಡಿಮೆ ಊರಿನಲ್ಲೇ ಮಾಡಿ, ಜಾಸ್ತಿ ಊರಿನಲ್ಲಿ ಮಾಡಬೇಡಿ. ತಳ ಅಂಟ್ಕೋದೀರ ಸ್ವಲ್ಪ ಕಲಿಸ್ತಾ ಇರಬೇಕು, ಚೆನ್ನಾಗಿ ಕಲಿಸ್ತಾ ಇರಬೇಕು. ನೋಡಿ ಈ ಥರ ಈ ಥರ ಕಲಿಸ್ತಾ ಇದ್ದರೆ ಪಾಕ ಬರುತ್ತೆ ಅದು. ನೋಡಿ ಯಾವ ಥರ ಬರ್ತಾ ಇದೆ ಅಂತ. ಇನ್ನೂ ಸ್ವಲ್ಪ ಬರಬೇಕಿದು. ಈಗ ಒಂದು ಪ್ಲೇಟಲ್ಲಿ ಸ್ವಲ್ಪ ನೀರು ಹಾಕ್ಕೊಂಡು ಹಾಕ್ಕೊಂಡು ನೋಡಿದ್ರೆ ಇದು ನೋಡಿ ಯಾವ ಥರ ಕೈಗೆ ಅಂಟೋದಿಲ್ಲ, ಆ ಥರ ಬರಬೇಕು. ಆಗ ಪಾಕ ಆಗಿದೆ ಅಂತ. ಈಗ ನಾವು ಗ್ಯಾಸ್ ಬಂದ್ ಮಾಡಿ ಕಡಲೆ ಬೀಜ ಹಾಕ್ಕೊತಾ ಇದ್ದೀವಿ. ಮತ್ತು ಎಳ್ಳು ಮತ್ತು ಕಡಲೆಪಪ್ಪು ಇದಕ್ಕೆ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಬೇಗ ಬೇಗ ಮಾಡ್ಕೋಬೇಕು, ತಣ್ಣಗಾಗೋದ್ರೆ ತುಂಬ ಗಟ್ಟಿಯಾಗೋಗ್ಬಿಡುತ್ತೆ. ಅದಕ್ಕೋಸ್ಕರ ಬೇಗ ಮಾಡಿಕೊಂಡು ತಟ್ಟೆಯಲ್ಲಿ ಹಾಕ್ಕೊಂಡು ಪ್ರೆಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಹಾಕ್ಕೋಬೇಕು. ಇಲ್ಲ ಅಂದರೆ ತುಂಬಾ ಗಟ್ಟಿ ಆಗೋಗುತ್ತೆ ಫಸ್ಟೇ. ಅದಕ್ಕೋಸ್ಕರ ಈ ಥರ ಮಾಡ್ಕೊಂಡಿದ್ದ ತಕ್ಷಣ ಈ ಪ್ಲೇಟಲ್ಲಿ ಸ್ವಲ್ಪ ಎಣ್ಣೆ ಉಜ್ಕೊಂಡಿರಬೇಕು. ಎಣ್ಣೆ ಉಜ್ಕೊಂಡು ನೋಡಿ ಈ ಥರ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಸ್ಪ್ರೆಡ್ ಮಾಡ್ಕೊಳ್ಳೋಣ. ಇದನ್ನು ಒಂದೇ ಈಕ್ವಲಾಗಿ ಈಕ್ವಲಾಗಿ ಮಾಡ್ಕೊಂಡು ನೋಡಿ ಈ ಥರ ಮಾಡಿಕೊಂಡು ಶೇಪ್ ಥರ ಬರಲಿ. ಮತ್ತು ಬಿಸಿ ಇರ್ಬೇಕಾದ್ರೆ ಎಲ್ಲನೂ ಒಂದು ಅಚ್ಚುಕಟ್ಟಾಗಿ ಮಾಡ್ಕೊಳ್ಳೋಣ. ಪೀಸೆಲ್ಲ ಕಟ್ ಮಾಡಬೇಕಲ್ಲ, ಅದಕ್ಕೋಸ್ಕರ ಈ ಥರ ಮಾಡ್ಕೊತಾ ಇದ್ದೀವಿ. ಬಿಸಿ ಇರಬೇಕಾದ್ರೇ ಮಾಡ್ಕೋಬೇಕು, ಬಿಸಿ ಆಗುತ್ತೆ ಅಂತ ಬಿಟ್ಟರೆ ತುಂಬ ಗಟ್ಟಿಯಾಗೋಗುತ್ತೆ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹೇಗಿದೆ ಅಂತ ನೋಡಿ. ಈಗ ನಾವು ಪೀಸ್ ಮಾಡ್ಕೊಳ್ಳೋಕ್ಕೆ ಮಾರ್ಕ್ ಮಾಡ್ಕೊಂಬಿಡ್ಬೇಕು. ಇವಾಗಲೇ ತಣ್ಣಗಿರ್ಬೇಕು, ತಣ್ಣಗಾದಮೇಲೆ ಮಾಡೋಕ್ಕಾಗಲ್ಲ. ಬಿಸಿ ಇರಬೇಕಾದ್ರೇ ಮಾರ್ಕ್ ಮಾಡ್ಕೊಂಬಿಡೋಣ. ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ. ಈ ಥರ ಮಾಡಿ ತಿನ್ನೋದ್ರಿಂದ ಹೆಲ್ದಿನೂ ಅಷ್ಟೇ ತುಂಬಾ ಇದೆ. ಮಕ್ಳಿಗೆ ಕೊಡೋದ್ರಿಂದ ತುಂಬಾ ಒಳ್ಳೆಯದು, ದೊಡ್ಡೋರು ತಿನ್ಬೋದು, ಇಮ್ಯುನಿಟಿ ಪವರು ಜಾಸ್ತಿ ಆಗುತ್ತೆ. ಮಕ್ಕಳಲ್ಲಿ ಶಕ್ತಿ ಇರಲ್ಲ ಅಂತಾರೆ. ನೋಡಿ ಈಗ ತಣ್ಣಗಾಗಿದೆ, ನೋಡಿ ಯಾವ ಥರ ಬರುತ್ತೆ ಅಂತ. ತುಂಬ ಬೇಗನೆ ಮಾಡ್ಕೋಬೋದು, ಐದೇ ಐದು ನಿಮಿಷ ಎಲ್ಲ ರೆಡಿ ಇತ್ತು ಅಂದರೆ ಬರೀ ಐದು ನಿಮಿಷದೊಳಗಡೆ ಎಲ್ಲ ಮಾಡ್ಕೋಬೋದು. ನೋಡಿ ಯಾವ ಥರ ಪೀಸಸ್ ಬರ್ತಾ ಇದೆ ಅಂತ ಮಾಡ್ಕೊಂಡು ತಿನ್ನಿ, ತುಂಬಾ ಚೆನ್ನಾಗಿರುತ್ತೆ. ಯಾವ ಥರ ಇದೆ ಅಂತ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಈ ಥರ ಮಾಡ್ಕೊಳ್ಳೋದ್ರಿಂದ ಪರ್ಫೆಕ್ಟಾಗಿ ಬರುತ್ತೆ. ಒಂದೇ ಹದದಲ್ಲಿ ಮಾಡ್ಕೊತಾ ಇದ್ದೀವಿ. ನೀವು ಒಂದು ಸಾರಿ ಮಾಡಿ ನೋಡಿ ಯಾವ ಥರ ಇದೆ ಅಂತ. ತಣ್ಣಗಾದಮೇಲೆ ಯಾವ ಥರ ಪೀಸಸ್ ಬರುತ್ತೆ ಅಂತ ನೋಡಿ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಮಾಡಿಕೊಂಡು ಯಾವ ಥರ ಇದೆ ಅಂತ ಕಾಮೆಂಟ್ ಮಾಡಿ. ಬೇರೆ ಬೇರೆ ವೀಡಿಯೋಸ್ ಮಾಡ್ತೀನಿ, ಯಾವ ಥರ ಬೇಕು ಅಂತ ನನಗೆ ಕಾಮೆಂಟ್ ಹಾಕಿ, ಆ ಥರ ಮಾಡೋದಕ್ಕೆ ಟ್ರೈ ಮಾಡ್ತೀನಿ.
ತುಂಬಾ ಖುಷಿಯಾಗುತ್ತೆ ನಂದು ಈ ಥರ ಎಲ್ಲ ಪ್ರೋತ್ಸಾಹ ಮಾಡ್ತಾ ಇರೋದ್ರಿಂದ. Thank you for watching. ಇಷ್ಟೊತ್ತು ನನ್ನ ವೀಡಿಯೋ ನೋಡಿ ಯಾರೆಲ್ಲ ಇದು ಮಾಡ್ತಾಯಿದ್ದೀರಾ ಎಲ್ಲರಿಗೂ thank you for watching. Thank you ಎಲ್ಲರಿಗೂ.